ಹಲೋ ನಮಸ್ಕಾರ ಗೆಳೆಯರೇ, ಇಂದು ನಾವು ಗದಗ ಡಿಸ್ಟಿಕ್ಕಿನ ಸ್ಪೆಷಲ್ ಹತ್ತಿಕಾಯಿ ಬಜಿಯನ್ನು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀವಿ. ಮೊದಲು ಇದಕ್ಕೆ ಸಣ್ಣಗಾಗಿ ಈರುಳ್ಳಿ ಕಟ್ ಮಾಡ್ಕೋಬೇಕು. ಈಗ ಪಾತ್ರೆಯಲ್ಲಿ ಈರುಳ್ಳಿನ ಹಾಕ್ತಾ ಇದ್ದೀವಿ. ಈರುಳ್ಳಿ ಹಾಕಪ್ಪಿ. ಈರುಳ್ಳಿ ಹಾಕಿದ ನಂತರ ಇದಕ್ಕೆ ನೋಡ್ರಿ, ಸ್ಪೆಷಲ್ ಆಗಿ ಗರಿ ಗರಿಯಾಗಿ ಚಿಕ್ಕದಾಗಿ ಕಟ್ ಮಾಡಿದಂಥ ಹಸಿಮೆಣಸಿಕಾಯಿ ಮತ್ತು ಕರಿಬೇವನ್ನು ಸೇರಿಸ್ಕೋಬೇಕು. ಹಸಿಕಾಯಿ ಮತ್ತು ಕರಿಬೇವನ್ನು ಸೇರಿಸ್ಕೊಂಡ ನಂತರ ಇದಕ್ಕೆ ಹಿಟ್ಟು ಹಾಕಿ ಇದನ್ನು ಯಾವ ರೀತಿ ಕಲಿಸಿ ಹತ್ತಿಕಾಯಿ ರೂಪದಲ್ಲಿ ಯಾವ ರೀತಿ ಬಜ್ಜಿ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀವಿ. ಇದಕ್ಕೆ ಯಾಕೆ ಹತ್ತಿಕಾಯಿ ಅಂತ ಬರುತ್ತಂದರೆ, ನಮ್ಮ ಊರ ಕಡೆ ಈಗ ಹತ್ತಿ ಗಿಡ ಬರುತ್ತಲ್ಲ, ಅದರಲ್ಲಿ ಫಸ್ಟ್ ಕಾಯಿ ಇದ್ದಾಗ ಅದೇ ಥರ ಸ್ವಲ್ಪ ನೋಡೋಕ್ಕೆ ಕಾಣ್ತೈತಿ ಬಜ್ಜಿ, ಅದಕ್ಕೆ ಇದನ್ನು ಹತ್ತಿಕಾಯಿ ಬಜ್ಜಿ ಅಂತ ಕರೀತಾರೆ. ಕರಿಬೇವು ಸೇರಿಸಿದ ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡು ಹಾಕಬೇಕು. ಸಣ್ಣಗೆ ಕೊತ್ತಂಬರಿ ಕತ್ತರಿಸ್ಕೊಂಡು ಹಾಕೊಂಡ್ರಂತೂ ಭಾರಿ ಘಮ ಘಮ ಆಗಿ ಬರುತ್ತೆ ಹತ್ತಿಕಾಯಿ ಬಜ್ಜಿ. ಚಿಕ್ಕದಾಗಿ ಕತ್ತರಿಸಿದ ಕೊತ್ತಂಬರಿಯನ್ನು ನಾವು ಮಿಶ್ರಣದಲ್ಲಿ ಈಗ ಹಾಕ್ಕೊಂತ ಇದೀವಿ. ಇದಕ್ಕೆ ನೆಕ್ಸ್ಟ್ ಹಿಟ್ಟೆಲ್ಲ ಹಾಕಿ ಈಗ ಕಲಿಸ್ತೀವಿ ನೋಡಿ ಗೆಳೆಯರೇ. ಒಂದು ಕಡೆ ಬಾಣಲಿಯಲ್ಲಿ ಆಗಲೇ ನಾವು ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ವಿ. ಈಗ ಬಜಿನ ಯಾವ ರೀತಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತೀವಿ ತೋರಿಸ್ತೀವಿ ನೋಡಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಳ್ಳಿ. ಜೀರಿಗೆ ಆದ ನಂತರ ಸ್ವಲ್ಪ ಅಜವಾನ ಹಾಕಿಕೊಳ್ಳಿ ಅಥವಾ ಓಮ್ ಕಾಳನ್ನ ಸೇರಿಸ್ಕೊಳ್ಳಿ. ನಿಮ್ಮ ಗ್ಯಾಸ್ಟ್ರಿಕ್ ಗಿಸ್ಟ್ರಿಕ್ ಆಗೋದನ್ನ ಅವಾಯ್ಡ್ ಮಾಡುತ್ತೆ ಸ್ವಲ್ಪ. ಈಗ ಇದಕ್ಕೆ ಹಸಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದೀವಿ. ಇದಕ್ಕೆ ಈರುಳ್ಳಿಗೆ ಮತ್ತು ಅದು ತಕ್ಕ ಸೈಜ್ ಹಾಗೆ ಸ್ವಲ್ಪ ಹಸಿ ಕಡಲೆಯನ್ನು ಸೇರಿಸ್ಕೊಳ್ತಿದ್ದೀವಿ. ಸ್ವಲ್ಪ ಒಂದು ಅರ್ಧ ಕಪ್ಗಿಂತ ಕಡಿಮೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ಸ್ವಲ್ಪ ಮೇಲ್ಗಡೆ ಚಿರೋಟಿ ರವನ್ನು ಉದುರಿಸ್ಕೊಳ್ತಾ ಇದೀವಿ, ಸಾಕು. ಈ ಫಸ್ಟ್ ಇದನ್ನು ನೀರು ಹಾಕಿದ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದಕ್ಕೆ ಫಸ್ಟ್ ಚೆನ್ನಾಗಿ ಹಿಟ್ಟು ಇರ್ತಾರೆ ಹಾಕಿದಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳಿ. ಮತ್ತು ಏನಾರ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬೇಕಂದ್ರೆ ಜಸ್ಟ್ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಾಗತ್ತೆ. ಈ ಥರ ರಾ ಹಿಟ್ಟಲ್ಲಿ ಕಲಿಸಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಸೇರಿಸ್ಕೋಬೇಕು. ಇದಕ್ಕೆ ಉಪ್ಪು ಹಾಕ್ತಿದ್ದೀವಿ ನೋಡಿ ಈಗ ರುಚಿಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಒಂದು ಚಿಟಿಗೆಯಷ್ಟು ಸೋಡಾ ಪುಡಿಯನ್ನು ಸೇರಿಸ್ಕೊತಾ ಇದ್ದೀವಿ. ಒಂದು ಅರ್ಧ ಚಮಚೆಯಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀವಿ ನೋಡಿ. ಈ ಥರ ಹದವಾಗಿ ಹಿಟ್ಟನ್ನು ಈಗ ರೆಡಿ ಮಾಡಿದ್ದೀವಿ. ಈಗ ಹತ್ತಿ ಕೈ ಬಜಿಯನ್ನು ಬಿಟ್ಟು ನಿಮಗೆ ತೋರಿಸ್ತೀವಿ ನೋಡಿ. ಅದಕ್ಕೆ ಸ್ವಲ್ಪ ಬಿಸಿಯಾದ ಎಣ್ಣೆಯನ್ನು ಸೇರಿಸ್ಕೊಳ್ಳಿ ನೋಡಿ. ಈ ಥರ ದುಂಡಗ ಹತ್ತಿಕಾಯಿ ಥರ ಮಾಡಿಕೊಂಡು ಇದನ್ನು ಬಜಿನ ಈಗ ಎಣ್ಣೆಲಿ ಬಿಡಬೇಕು. ಈ ಥರ ಚೆನ್ನಾಗಿ ಕಾದ ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ಒಳ್ಳೆ ಬಜಿ ಎಷ್ಟು ನೀಟಾಗಿ ಬರುತ್ತೆ ತೋರಿಸ್ತೀನಿ ನಿಮಗೆ ನೋಡಿ. ಈ ಥರ ಮಾಡಿ ರೌಂಡಾಗಿ ಮಾಡಿ ಬಿಟ್ಕೋಬೇಕು. ಈ ಥರ ಹತ್ತಿಕಾಯಿ ಬೀಜ ಚೆನ್ನಾಗಿ ಬಂದ ನಂತರ ಇವನ್ನ ಒಂದ್ಸರಿ ಹೊಡ್ಯಾಡಿಸ್ಬೇಕು. ಕ್ಲೀನಾಗಿ ರೌಂಡ್ ಮಾಡಿ ತಿರುಗಿಸಿ ಹಾಕ್ಬೇಕಾಗತ್ತೆ ನೋಡಿ. ಎಷ್ಟು ನೀಟಾಗಿ ಹತ್ತಿಕಾಯಿ ಥರನ ಕಾಣ್ತಿದ್ದವು ನೋಡಿ. ಚೆನ್ನಾಗಿ ಈ ಥರ ಬೇಯಿಸ್ಕೋಬೇಕು. ಇದು ನಂತರ ಬೇಯಿಸಿದ ನಂತರ ಈ ಥರ ಈಗ ಹತ್ತಿಕಾಯಿ ಈಗ ಹಾಕ್ತೀವಿ ನೋಡಿ ಯಾವ ಥರ ಇದೆ. ಇದು ನಮ್ಮ ಕಡೆ ಹಳ್ಳಿ ಕಡೆ ಏನಪ್ಪ ಹತ್ತಿಕಾಯಿ ಬೆಳೀತಾರಲ್ಲ ಅದೇ ಥರ ಕಾಯಿ ಥರನ ಕಾಣ್ತಾವೆ. ಅದಕ್ಕೆ ಇದಕ್ಕೆ ಹತ್ತಿಕಾಯಿ ಬಜ್ಜಿ ಅಂತ ಕರಿತೀವಿ. ತಿನ್ನೋಕೆ ಮಾತ್ರ ಭಾಳ ಸೂಪರ್ ಆಗಿರುತ್ತೆ ಗೆಳೆಯರೆ. ಅಲ್ಲಿ ನೋಡಿ ಈ ರೀತಿ ಬಜ್ಜಿ ಮಾಡ್ಕೊಂಡು ತಿನ್ನಲಿ ತಿನ್ನಲು ಸೂಪರ್ ಆಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.